Hi guys, Bigg Boss live ಅಪ್ಡೇಟ್ನಲ್ಲಿ ಏನೆಲ್ಲ ಆಗ್ತಿದೆ ಅಂತ ನೋಡ್ಕೊಬರೋಣ. ಸೊ ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಮಾಡಿದರೆ ಈ ಒಂದು ವಿಡಿಯೋಗೆ ಲೈಕು, ಕಮೆಂಟು ಹಾಗೂ ಸಬ್ಸ್ಕ್ರೈಬ್ನ ಮಾಡ್ಕೊಳ್ಳಿ. ಈ ಒಂದು ಬಿಗ್ ಬಾಸ್ ಸೀಸನ್ ಹನ್ನೆರಡರಲ್ಲಿ ನಿಮಗೆ ಇಷ್ಟವಾದ ಫೇವ್ರೆಟ್ ಕಂಟೆಸ್ಟೆಂಟ್ ಯಾರು ಅಂತ ಕಮೆಂಟ್ ಮಾಡಿ. ಯಾರೆಷ್ಟು ಜಾಸ್ತಿ ಕಮೆಂಟ್ ಮಾಡ್ತೀರಾ ಅಂತ ಲಾಸ್ಟಿಗೆ ಕೌಂಟ್ ಮಾಡ್ತೀನಿ. ಓಕೆ ಗೈಸ್, ಬಿಗ್ ಬಾಸ್ನಲ್ಲಿ ಒಂದು ಹೊಸ ಟಾಸ್ಕ್ನ ಕೊಟ್ಟಿದ್ದಾರೆ. ಈ ಒಂದು ಟಾಸ್ಕ್ನ ಪ್ರಕಾರ ಮನೆ ಮಂದಿ ಎರಡು ಗುಂಪಾಗಿದ್ದಾವೆ. ಹೌದು ಗೈಸ್, ಈ ಒಂದು ಎರಡು ಗುಂಪು ಕೂಡ ಬಿಗ್ ಬಾಸ್ ಅವರು ಹೊಸ ಟಾಸ್ಕ್ ನೀಡಿದ್ದಾರೆ. ಈ ಟಾಸ್ಕ್ನ ಪ್ರಕಾರ ಮನೆಯ ಎರಡು ಗುಂಪುಗಳೇನಿದ್ದಾವೆ, ಸೊ ಈ ಎರಡು ಗುಂಪುಗಳು ಕೂಡ ಒಂದೊಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಇವತ್ತು ಒಂದು ಡ್ರಾಮಾನ ಕ್ರಿಯೇಟ್ ಮಾಡಬೇಕಾಗಿದೆ. ಕಾಮಿಡಿ ಆಗಿರ್ಬೋದು, ಹಾರರ್ ಆಗಿರ್ಬೋದು, ಸಸ್ಪೆನ್ಸ್ ಆಗಿರ್ಬೋದು, ಇಲ್ಲ ಎಮೋಷನಲ್ ಆಗಿರ್ಬೋದು, ಅವರ ಕ್ರಿಯೇಟಿವಿಟಿ ತಕ್ಕನಾಗೆ ಅವರು ಈ ಒಂದು ಕಾನ್ಸೆಪ್ಟನ್ನ ಇಟ್ಕೊಂಡು ಅವರು ಒಂದು ಡ್ರಾಮಾನ ಕ್ರಿಯೇಟ್ ಮಾಡಬೇಕಾಗಿದೆ. ಹೌದು ಗೈಸ್, ಈ ರೀತಿ ಕ್ರಿಯೇಟ್ ಮಾಡಿ ಅದನ್ನ ಎಕ್ಸಿಕ್ಯೂಟ್ ಮಾಡಬೇಕಾಗಿದೆ. ಅವರು ಕ್ರಿಯೇಟ್ ಮಾಡಿರುವಂತಹ ಡ್ರಾಮಾ ಏನಿದೆ, ಈ ಒಂದು ಡ್ರಾಮಾ ಅಂದರೆ ಎರಡು ತಂಡದ ಡ್ರಾಮಾ ಯಾರದ್ದು ಚೆನ್ನಾಗಿದೆ ಅಂದರೆ ಯಾರು ಚೆನ್ನಾಗಿ ಅವರ ಕ್ರಿಯೇಟಿವಿಟಿನ ಜಾಸ್ತಿ ಯೂಸ್ ಮಾಡಿಕೊಂಡು ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಆಗಿ ಮಾಡಿದ್ದಾರೆ ಅಂತ ಡಿಸೈಡ್ ಮಾಡಲಿಕ್ಕೆ ಯಾರಾದರೂ ಕೂಡ ಮನೆಗೆ ಗೆಸ್ಟ್ ಬರೋ ಸಾಧ್ಯತೆ ತುಂಬಾ ಇದೆ. ಏಕೆ ಅಂತ ಹೇಳಿದ್ರೆ ಈ ವಾರ ಇನ್ನೇನು ಮೂರನೇ ವಾರನೂ ಕೂಡ ಮುಕ್ತಾಯ ಹಂತಕ್ಕೆ ಬಂದು ಫಿನಾಲ್ನು ಕೂಡ ಹತ್ರ ಇದೆ. ಸೊ ಆದ್ದರಿಂದ ಈ ಮನೆಗೆ ಯಾರಾದರೂ ಕೂಡ ವಿಶೇಷವಾದ ಗೆಸ್ಟ್ಗಳು ಮನೆಗೆ ಬರೋ ಚಾನ್ಸಸ್ ತುಂಬಾ ಇದೆ. ಹೌದು ಗೈಸ್, ಈ ಒಂದು ಸಂದರ್ಭದಲ್ಲಿ ಗಿಲ್ಲಿ ಅವರಂತೂ ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಮಾಡ್ತಾ ಇದ್ದಾರೆ. ಅವರ ರಿಹರ್ಸಲ್ ಏನಿದೆ ಅದರಲ್ಲಿ ಒಳ್ಳೊಳ್ಳೆ ಡೈಲಾಗ್ಗಳನ್ನ ಸೇರಿಸ್ಕೊಂಡು ಅವರು ಒಂದು ಡ್ರಾಮಾನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ನಂತರ ಆಪೋಸಿಟ್ ತಂಡ ಏನಿದ್ದಾರೆ, ಸೊ ಆಪೋಸಿಟ್ ತಂಡದವರು ಕೂಡ ಮೀಮ್ಸ್ನ ಮಾಡ್ತಾ ಇದ್ದಾರೆ. ನಾವು ಮೀಮ್ಸ್ಗಳನ್ನ ಮಾಡೋಣ ಅಂತ ಹೇಳ್ತಾ ಅವರು ಕೂಡ ಮೀಮ್ಸ್ನ ಮಾಡೋಕ್ಕೆ ಶುರು ಮಾಡ್ತಾ ಇದ್ದಾರೆ. ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ಟಾಸ್ಕ್ನ ನೀಡಿದ್ದಾರೆ. ಈ ಒಂದು ಟಾಸ್ಕ್ನ ಇನ್ನೂ ಕೂಡ ಎಲ್ಲರೂ ಕೂಡ ರಿಹರ್ಸಲ್ನ ಮಾಡ್ತಾ ಇದ್ದಾರೆ. ಇನ್ನೂ ಕೂಡ ಯಾರು ಎಕ್ಸಿಕ್ಯೂಟ್ ಮಾಡಿಲ್ಲ, ಎಲ್ಲರೂ ಕೂಡ ರಿಹರ್ಸಲಲ್ಲೇ ಇದ್ದಾರೆ. ಸೊ ಈ ಒಂದು ಟಾಸ್ಕಲ್ಲಿ ಯಾರು ಗೆಲ್ತಾರೆ, ಮನೆಗೆ ಯಾರು ಅದೇ ವಿಶೇಷವಾದ ಅತಿಥಿಗಳು ಮನೆಗೆ ಬರೋ ಸಾಧ್ಯತೆ ತುಂಬಾ ಇದೆ. ಈ ರೀತಿಯಾಗಿ ಬಿಗ್ ಬಾಸ್ ಮನೆಯಲ್ಲಿ ಒಂದು ಹೊಸ ಟಾಸ್ಕ್ ನೀಡಿದ್ದಾರೆ. ಈ ಒಂದು ಟಾಸ್ಕ್ನ ಅಪ್ಡೇಟ್ನ ನಾನು ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತಾನೆ ಹೋಗ್ತೀನಿ. ಅದಕ್ಕೋಸ್ಕರ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡ್ಕೊಳ್ಳಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. Okay guys.